ರಾಮನಗರ ಚನ್ನಪಟ್ಟಣಕ್ಕೆ ನೀರು ಕೊಡೋದಕ್ಕೆ ಎಕ್ಸ್ಪ್ರೆಸ್ ಚಾನೆಲ್ ಅನ್ನ ನಿರ್ಮಿಸುವುದಕ್ಕೆ ಮುಂದಾಗಿದ್ರು. ಆ ಕಾಮಗಾರಿಯನ್ನ ಜಿಲ್ಲಾ ರೈತರ ನಾಯಕರುಗಳ ಸಹಕಾರದಿಂದ ಮುಚ್ಚಿಸಿದ್ದೇವೆ. ಈ ಚಾನೆಲ್ ಅನ್ನ ನಿರ್ಮಿಸ ಸುಮಾರು ಹನ್ನೆರಡು ಸರಾಸರಿ ಒಂದು ಬೈ ಎರಡು ಅಡಿ ಆಳದ ಚಾನೆಲ್ ಹಾಗೂ ದೊಡ್ಡ ವ್ಯಾಸದ ಪೈಪುಗಳನ್ನು ಅಳವಡಿಸುವುದು ಬಿಟ್ಟರೆ ಟಿಬಿಸಿ ನಾಲೆಯಿಂದ ಒಂದು ಹನಿ ನೀರು ಕೂಡ ಉಳಿಯುವುದಿಲ್ಲ. ಇದೊಂದು ಕಾಮಗಾರಿಯನ್ನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರೆ ತುರುವೇಕೆರೆ ತಾಲೂಕಿಗೆ ಮೀಸಲಾಗಿರುವ ಎರಡು ಪಾಯಿಂಟ್ ಎಂಟು ಸೊನ್ನೆ ಟಿಎಂಸಿ ನೀರಿನಲ್ಲಿ ಸಿಗೋದಿಲ್ಲ ಅಂತ ತುರುವೇಕೆರೆ ಕ್ಷೇತ್ರದ ಶಾಸಕ ಎಂಟಿ ಕೃಷ್ಣಪ್ಪ ತಮ್ಮ ಸ್ವಗೃಹದಲ್ಲಿ ಏರ್ಪಡಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಅಭಿಪ್ರಾಯಪಟ್ಟರು. ಇದೇ ತಿಂಗಳ ಮೂವತ್ತು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಗುರುವಾರ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರ ತುಮಕೂರಿನ ನಿವಾಸದ ಮುಂಭಾಗ ಬೆಳಗ್ಗೆಯಿಂದ ಸಂಜೆಯವರೆಗೆ ಲಿಂಕ್ ಕೆನಾಲ್ ವಿರೋಧಿಸಿ ಧರಣಿಯನ್ನು ನಡೆಸಲಾಗುತ್ತೆ ಅಂತ ಹೇಳಿ ಈ ಕಾಮಗಾರಿಯನ್ನ ಮಾಡೋದಕ್ಕೆ ಬಿಟ್ಟರೆ ಜಿಲ್ಲೆಯ ಗುಬ್ಬಿ, ಚಿಕ್ಕನಾಯಕನಹಳ್ಳಿ, ತಿಪಟೂರು, ಮಧುಗಿರಿ, ಕೊರಟಗೆರೆ, ತುಮಕೂರು ಗ್ರಾಮಾಂತರ ಕ್ಷೇತ್ರಗಳಿಗೆ ಒಂದು ಹನಿ ನೀರನ್ನ ನೋಡೋದಕ್ಕೆ ಅಸಾಧ್ಯ. ಈ ಕಾರಣಕ್ಕೆ ಜಿಲ್ಲೆಯ ಹಲವಾರು ರೈತರು, ರಾಜಕೀಯ ಮುಖಂಡರುಗಳು ನಮ್ಮ ಜೊತೆ ಸೇರಿ ಸಹಕಾರ ಮತ್ತು ಬೆಂಬಲವನ್ನು ನೀಡಿದ ಫಲವಾಗಿ ಗುಬ್ಬಿ ತಾಲೂಕಿನ ಸಿಎಸ್ಪುರ ಬಳಿ ನಡೀತಾ ಇದ್ದ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಕಾಮಗಾರಿಯ ಚಾನೆಲ್ ಅನ್ನ ಮುಚ್ಚಿದ್ದೇವೆ. ಈ ಹೋರಾಟಕ್ಕೆ ಜನರು ಸಾಗರೋಪಾದಿಯಲ್ಲಿ ಬಂದು ಯಶಸ್ವಿಯಾಗಿ ಬೆಳೆಸಿದ್ದಾರೆ. ಜನರು ಈ ಕಾಮಗಾರಿಯ ಬಗ್ಗೆ ಜಾಗೃತರಾಗಿದ್ದಾರೆ ಎಂದರು. ನಮ್ಮ ವಿರುದ್ಧ ಮಾಗಡಿ ಚನ್ನಪಟ್ಟಣದ ಜನತೆ ಪ್ರತಿಭಟನೆ ಮಾಡಿದರೆ ಯಾವುದೇ ಪ್ರಯೋಜನವಾಗದು. ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಿ ನಾನು ಸಂತೋಷ ಪಡ್ತೇನೆ. ನಮ್ಮ ಹೋರಾಟವು ಸರ್ಕಾರದ ವಿರುದ್ಧವೇ, ನಿಮ್ಮ ವಿರುದ್ಧವಲ್ಲ ಅಂತ ಸ್ಪಷ್ಟಪಡಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಜೆಡಿಎಸ್ ಪಕ್ಷದ ವಕ್ತಾರ ವೆಂಕಟಾಪುರ ಯೋಗೇಶ್, ಮಾಜಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ವಿಜಯೇಂದ್ರ, ಮಾದಿಹಳ್ಳಿ ಕಾಂತರಾಜ್ ಹಾಜರಿದ್ದರು. Suresh Babu M, Mathru TV, Turuvekere.
ಸುಮಾರು ಏಳುವರೆ ಅಡಿ ಪೈಪ್ ಇದೆ, ಏಳುವರೆ ಅಡಿ ಅಲ್ಲ ಹನ್ನೆರಡುವರೆ ಅಡಿ. ಅದನ್ನೇನಾದ್ರು ಇನ್ಸ್ಟಾಲ್ ಮಾಡಿದ್ರೆ ಟಿ ಬಿ ಸಿ ಒಂದು ಹನಿ ನೀರು ಉಳಿಯೋದು. ನಮಗೇನು ತುರುವೇಕೆರೆ ತಾಲೂಕಿಗೆ ಎರಡು ಎಂಬತ್ತು ಟಿ ಎಂ ಸಿ ಅನ್ನೋ ಅಲಾಟ್ ಆಗಿದೆ, ಒಂದು ಹನಿ ನಮಗೆ ಬರೋದು. ಗುಬ್ಬಿಗೆ ಬರೀ ಗುಬ್ಬಿ, ಚಿಕ್ಕನಾಯಕನಹಳ್ಳಿ, ಮಧುಗಿರಿ, ಕೊರಟಗೆರೆ, ತುಮಕೂರು, ತುಮಕೂರಿಗೆಲ್ಲ ಅದು ಕಾಣಿಸಾಗಿಬಿಡ್ತದೆ ಹೊರತು ಎಂಬತ್ತು ಇಲ್ಲಿ ಸಿಕ್ಕಲ್ಲ. ಇದನ್ನ ಅನ್ಯಾಯದ ವಿರುದ್ಧ ಈಗಾಗಲೇ ನಾವು ಸಾಕಷ್ಟು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ, ಮಾಡಿದ್ದೇವೆ, ಮಾಡ್ತಾನೆ ಇದ್ದೇವೆ. ಮೊನ್ನೆ ಹೋಗಿ ಎಲ್ಲ ಆ ಚಾನಲ್ ಮುಚ್ಚಿದ್ವಿ ಆಯ್ತಾ. ಸಿ ಎಸ್ ಪುರದಲ್ಲಿ ಸಿ ಎಸ್ ಪುರದಲ್ಲಿ ಸಾವಿರಾರು ಜನ ಎದ್ದು ಬಂದಿದ್ದಾರೆ, ಹೋರಾಟ ಮಾಡ್ತವ್ರೆ. ಇವಾಗ ಅರ್ಥವಾಗಿಲ್ಲ, ಇದೇನಾದ್ರು ಆದರೆ ನಮ್ಮ ಬದುಕು ಹಾಳಾಗ್ತದೆ ಅಂತಕ್ಕಂಥದ್ದು ಅವ್ರಿಗೆ ಭಾವನೆ ಬಂದಿದೆ. ಹಾಗಾಗಿ ಜಾಗರೂಕರಾಗಿದ್ದಾರೆ. ಆದರೆ ತುರುವೇಕೆರೆಯವರು ಯಾಕೆ ಇನ್ನೂ ಜಾಗರೂಕರಾಗಿಲ್ಲ? ಹಾಗಾಗಿ ಎಲ್ಲ ಈ ಜಿಲ್ಲೆಯ ಜನ ಒಗ್ಗಟ್ಟಾಗಿ ಪಕ್ಷಭೇದ ಮತ್ತು ಹೋರಾಟಕ್ಕೆ ಕೈ ಹಾಕಬೇಕು. ಹಾಗಾಗಿ ಇವತ್ತು ನಾವು ಯಾವುದೋ ಅಮಿಷ ಮತ್ತೊಂದು ಮೂಲಕ ಒಳಗಾಗಿ ಮೈಸೋದ್ರೆ ಈ ಜಿಲ್ಲೆಗೆ ಎಲ್ಲರೂ ಮಾಡಿದಂಥ ಮೋಸ ಅಂತ ಅನ್ನೋದನ್ನ ಹೇಳಕ್ ಬಯಸ್ತೀನಿ.
ನಮ್ಮ ವಿರುದ್ಧ ರಾಮನಗರದಲ್ಲಿ ಚನ್ನಪಟ್ಟಣದಲ್ಲಿ ಪ್ರತಿಭಟನೆ ಮಾಡಿದ ಮಾಡಿಲ್ಲ, ಸಂತೋಷ. ನಮ್ಗೇನು ಅವ್ರ ವಿರುದ್ಧ ನಾನು ಮಾತಾಡೋ ಬಯಸಲ್ಲ. ನಮಗೆ ಈಗ ಮೂರು ಪಾಯಿಂಟ್ ಎಂಟು ಟಿ ಎಂ ಸಿಯನ್ನು ಕುಣಿಗಲ್ಲು ಮಾಡಿ ಅಲಾಟ್ ಆಗಿದೆ. ಅದು ತಗೊಂಡೋಗ್ಲಿಕ್ಕೆ ನಮ್ದೇನು ವಿರೋಧ ಇಲ್ಲ. ಈಗ ನಾವು ಅದನ್ನ ಕ್ಯಾನಲ್ ವೈಡನ್ ಮಾಡಿದ್ದೇವೆ, ಸುಮಾರು ಏಳ್ನೂರ ಎಂಟು ರೂಪಾಯಿ ಖರ್ಚು ಮಾಡಿ ಅದರಲ್ಲೇ ಸುಮಾರು ಐನೂರ ಅರವತ್ತು ಕ್ಯೂಸಿಕ್ ಇದಕ್ಕೆ ಹೋಗುತ್ತೆ ರಾಮನಗರಕ್ಕೆ ನಾಲೆ ಕುಣಿಗಲ್. ಅದನ್ನೇ ಬಳಸ್ಕೊಳ್ಳಿಕ್ಕೆ ನಮಗೆ ನಿಮಗೆ ಆತಂಕ ಆದರೆ ಮೂರು point eight T M C ನೀರನ್ನ ಫಸ್ಟ್ ನೀವು ಟಿ ಬಿ ಸಿಯಿಂದ ನೀವೇ ಫಸ್ಟ್
ಅಣ್ಣ.
ಮೂರು point eight T M C allot ಆಗಿದೆ ಕುಣಿಗಲ್ಲು ಮಾಡಿ. ಫಸ್ಟೇ ತಗೊಂಡ್ಬಿಡಿ, ಅವರು ಥ್ರೋ ಚಾನಲ್ ತಗೊಂಡ್ಬಿಡಿ. ಮಾಡರ್ನೈಸ್ ಆಗಿದೆ, ವೈಡನ್ ಆಗಿದೆ, ನೀರು ಇನ್ನೂರು ಇನ್ನೂರು ಇನ್ನೂರೈವತ್ತು ಕ್ಯೂಸಿಕ್ ನೀರು ಜಾಸ್ತಿ ಆಗಿದೆ, ತಗೊಂಡೋಗಿ. ಅದು ಬಿಟ್ಬಿಟ್ಟು ಈ ಲಿಂಕ್ ಚಾನಲ್ ಮಾಡಿ ನಮ್ಮ ಜಿಲ್ಲೆಯ ಜನಕ್ಕೆ ದ್ರೋಹ ಮಾಡೋದು, ರಾಮನಗರಿಗೆ ಚನ್ನಪಟ್ಟಣಕ್ಕೆ ಹೋಗೋದನ್ನು ನಾವು ಕಟುವಾಗಿ ಖಂಡಿಸ್ತೇವೆ, ವಿರೋಧಿಸ್ತೇವೆ. ಈಗಾಗಲೇ ಇದ್ರ ಬಗ್ಗೆ ನಾವು ಎಲ್ಲ ಮೀಟಿಂಗ್ ಕರೆದು ಮೊನ್ನೆ ಸಹ ತೀರ್ಮಾನ ಮಾಡಿದ್ದೇವೆ. ಅಂತವಾಗಿ ಈಗಾಗಲೇ ಒಂದು ಎರಡು ಮೂರು ಕಾರ್ಯಕ್ರಮ ಮಾಡಿದ್ವಿ. ಇದು ಜಿಲ್ಲಾ ಮಿನಿಸ್ಟರ್ ಮನೆ ಮುಂದೆ ತುಮಕೂರಿನಲ್ಲಿ ಧರಣಿ ಕೊಡೋದು, ಬೆಳಗ್ಗೆಯಿಂದ ಸಂಜೆವರೆಗೂ ಧರಣಿ ಕೊಡೋದು, ಪ್ರತಿಭಟನೆ ಮಾಡೋದು. ಜಿಲ್ಲಾ ಮಿನಿಸ್ಟ್ರು ಈ ಜಿಲ್ಲೆಯ ಜನತೆಗಾಗುವ ಅನ್ಯಾಯವನ್ನ ಪ್ರೊಟೆಕ್ಟ್ ಮಾಡಬೇಕು, ಯಾವುದೇ ಕಾರಣಕ್ಕೂ ಸಹ ನೀರು ಕೊಡ್ಲಿಕ್ಕೆ ಲಿಂಕ್ ಚಾನಲ್ ಮಾಡಲಿಕ್ಕೆ ಅವಕಾಶ ಕೊಡಬಾರ್ದು ಅಂತೇಳಿ ನಾವು ಒತ್ತಾಯ ಮಾಡಲಿಕ್ಕೆ ನಾವು ಧರಣಿ ಕೂಡ್ತಾ ಇದ್ದೀವಿ.
ಯಾವತ್ತು ಸರ್?
ಮೂವತ್ತನೇ ತಾರೀಕು ಗುರುವಾರ ಹತ್ತು ಗಂಟೆಗೆ ತುಮಕೂರು ನಿವಾಸದ ಮುಂದೆ, ಜಿಲ್ಲಾ ಮಿನಿಸ್ಟರ್ ನಿವಾಸದ ಮುಂದೆ, ಡಾಕ್ಟರ್ ಜಿ ಪರಮೇಶ್ವರ್ ಅವರ ಮನೆ ಮುಂದೆ ನಾವೆಲ್ಲರೂ ಎಲ್ಲರೂ ಧರಣಿ ಕೊಡ್ತೀವಿ.
ತುಮಕೂರು.
ಸಾವಿರಾರು ಜನ ದೊಂದಿಗೆ ಧರಣಿ ಕೊಡ್ತೀವಿ. ನಾವು ನಮ್ಮ ಕ್ಷೇತ್ರದ ಎಲ್ಲ ಜನತೆಗೂ ನಾನು ಕರೆ ಕೊಡ್ತೀನಿ. ಇದು ಜೀವನದ ಅಳಿವುಳು ಪ್ರಶ್ನೆಯಾಗಿದೆ. ನಾವೆಲ್ಲರೂ ಸಹ ಹೆಚ್ಚಿನ ಜನ ಬಂದು ಭಾಗವಹಿಸಿ ಈ ಒಂದು ಹೋರಾಟಕ್ಕೆ ಆ, ನೀವು ಭಾಗವಹಿಸಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿಸ್ತೀನಿ, ಕೈ ಜೋಡಿಸಿ ವಿನಂತಿಸ್ತೀನಿ.
ಈ ಪ್ರಕರಣ ಸಂಬಂಧಪಟ್ಟ ನಿಮ್ಮ ಮೇಲೆ ಕೇಸ್ ಏನಾರು ಆಗಿದೆ ಸರ್?
ಕೇಸ್ ಆಗಿಲ್ಲ. ಕೇಸ್ ಆದ್ರೆ ನಾವೇ ಬಾಧೆ ಮಾಡ್ತೀವಿ. ಕೇಸ್ ಆಗಲಿ, ಅರೆಸ್ಟ್ ಮಾಡಿ ಜೈಲ್ಗೆ ಹಾಕಿ, we are ready to go.
ಆಗಿಲ್ಲ ಕೇಸ್.
ಯಾವುದೇ ಜೈಲಿಗೆ ಹಾಕಿದ್ರು ನಾವು ಹೋಗಿ ಸಿದ್ಧ ಇದ್ದೀವಿ.
ರೈತ ಪರ ಹೋರಾಟ ಮಾಡಿ.
ರೈತರಿಗೆ ಅನ್ಯಾಯ ಆದ್ರೆ ನಾವೆಂದೂ ಸಹಿಸಲ್ಲ. ನಾನು ಈ ಇಪ್ಪತ್ತು ವರ್ಷದ ಎಂ ಎಲ್ ಎದಲ್ಲಿ ನಾನು ಸೋತಲು ಗೆದ್ದ ಎಲ್ಲ ರೈತರ ಪರ ಹೋರಾಟ ಮಾಡಿದ್ವಿ. ಇವತ್ತು ಸಹ ರೈತರ ಪರ ನಾವು ನಿಲ್ತೇವೆ.
ಕೇಸ್ ಏನಾಗಿಲ್ಲ ಸರ್?
ಕೇಸ್ ಆಗಿಲ್ಲ. ಕೇಸ್ ಆದ್ರೂ ನಾವೇನು ಬಾಧೆ ಮಾಡಲ್ಲ. ಅದಕ್ಕೆ ಮಾಡ್ಕೊಳ್ಳಿ, ಕೇಸ್ ಮಾಡಲಿ, ಅರೆಸ್ಟ್ ಮಾಡಲಿ, ತಿಹಾರ್ ಜೈಲ್ ತರ ಡೆಲ್ಲಿ ಬಿಡಲಿ, ಅದು ಬದುಕಿದೆ ನಮಗೆ ಬೇಜಾರು. ನಮ್ಮ ರೈತರ ಹಿತನೇ ಮುಖ್ಯ ನಮಗೆ.